ಲಕ್ಷಂತು ಚತುರೋ ವೇದ ಲಕ್ಷಮೇಕಂತು ಭಾರತಂ ಲಕ್ಷಂ ವ್ಯಾಕರಣಂ ಪ್ರೋಕ್ತಂ ಚತುರ್ಲಕ್ಷಂತು ಜ್ಯೋತಿಷಂ. ಆತ್ಮೀಯ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಪ್ರೀತಿಯ ವೀಕ್ಷಕರೇ, ಅಕ್ಟೋಬರ್ ತಿಂಗಳ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ವೃಷಭ ರಾಶಿಯವರಿಗೆ ಗ್ರಹಗಳ ಪರಿವರ್ತನೆಯನ್ನು ನೋಡ್ಕೊಂಡು ಬರೋಣ. ಮೊದಲನೆಯದಾಗಿ ಕುಟುಂಬದಲ್ಲಿರ್ತಕ್ಕಂತಹ ಗುರು 18ನೇ ತಾರೀಕು ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಬುಧ 2ನೇ ತಾರೀಕು ತುಲಾರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಪುನಃ 24ನೇ ತಾರೀಕು ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಲಾಭದಲ್ಲಿ ಶನಿ ಪರಮಾತ್ಮ ಸ್ಥಿತರಾಗಿದ್ದಾರೆ. ಕುಂಭರಾಶಿಯಲ್ಲಿ ಶನಿ ಸ್ಥಿತರಾಗಿದ್ದಾರೆ. ಕುಂಭರಾಶಿಯಲ್ಲಿ ರಾಹು ಸ್ಥಿತನಾಗಿದ್ದಾನೆ. ಸಿಂಹರಾಶಿಯಲ್ಲಿ ಕೇತು ಸ್ಥಿತನಾಗಿದ್ದಾನೆ. ತುಲಾರಾಶಿಯಲ್ಲಿ ಕುಜ ಮತ್ತು ರವಿ ಸ್ಥಿತರಾಗಿದ್ದಾರೆ. ಯಥಾಸ್ಥಿತಿಯಾಗಿ ಚಂದ್ರ ಪ್ರತಿದಿನವೂ ಕೂಡ ಪರಿವರ್ತನೆ ಆಗ್ತಾ ಇರ್ತಾರೆ. ಗುರು ಕುಟುಂಬದ ಭಾವದಿಂದ ಭಾತೃವಿನ ಮನೆಗೆ ಹೋಗ್ತಾ ಇರುವಂಥದ್ದು ತುಂಬ ಒಳ್ಳೆಯದು, ಅದೇನು ಕೆಟ್ಟದಲ್ಲ. ಗುರು ಭಾತೃವಿನ ಮನೆಗೆ ಹೋದಾಗ ಅಣ್ಣ ತಮ್ಮಂದಿರು ಮತ್ತು ದಾಯಾದಿಗಳು ಬಂಧು ಮಿತ್ರರಿಂದ ಲಾಭವನ್ನೇ ಕೊಡುತ್ತೆ ಹೊರತು ನಷ್ಟ ಏನೂ ಆಗುವುದಿಲ್ಲ ಅಂತ. ಯಾವ ರೀತಿ ಅಣ್ಣ ತಮ್ಮಂದಿರಿಂದ ಸಂತೋಷ, ಬಂಧು ಮಿತ್ರರಿಂದ ಕೌಶಲ್ಯ, ಬಂಧು ಮಿತ್ರರಿಂದ ಸಹಾಯ, ಬಂಧು ಮಿತ್ರರಿಂದ ವಾತ್ಸಲ್ಯ ಸಿಗುತ್ತೆ. ಬಂಧು ಮಿತ್ರರಿಂದ ಅನೇಕ ರೀತಿಯಾಗಿ ನಿಮಗೆ ಲಾಭವನ್ನು ತಂದುಕೊಡುತ್ತೆ ಅನ್ನುವಂಥದ್ದು. ನಿಮ್ಮ ರಾಶಾಧಿಪತಿಯಾಗಿರ್ತಕ್ಕಂತಹ ಶುಕ್ರ 9ನೇ ತಾರೀಕು ಕನ್ಯಾ ರಾಶಿಯಲ್ಲಿ ನೀಚರಾಗಿರ್ತಾರೆ ಅಂತ. 9ನೇ ತಾರೀಕುವರೆಗೂ ಕೂಡ ವಿಶೇಷವಾಗಿ ಆರ್ಥಿಕವಾಗಿ ಲಾಭವನ್ನು ಸಿಗುತ್ತೆ ಹೊರತು ನಷ್ಟ ಏನೂ ಆಗುವುದಿಲ್ಲ ಅಂತ. ಅನಂತರವಾಗಿ ಸ್ವಲ್ಪ ಆರ್ಥಿಕವಾಗಿ ಏರಿಳಿತ ಆಗುತ್ತೆ. ಆರ್ಥಿಕವಾಗಿ ತಾವು ಜಾಗೃತರಾಗಿರಬೇಕು. ಇನ್ನೊಬ್ಬರಿಗೆ ಹಣಕಾಸು ಕೊಡುವಂಥದ್ದಾಗಲಿ ಅಥವಾ ಇನ್ನೊಬ್ಬರಿಗೆ ಶೂರಿಟಿ ಹಾಕುವಂಥದ್ದಾಗಲಿ ಅಥವಾ ಇನ್ನೊಬ್ಬರಿಗೆ ಸಹಾಯವನ್ನು ಮಾಡುವಂಥದ್ದಾಗಲಿ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಬಹಳ ಒಳ್ಳೆಯದು. ಅದು ಆರ್ಥಿಕ ವಿಚಾರದಲ್ಲಿ ಮಾತ್ರ. ಇನ್ನು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ನೀವು ಮುಂದುವರಿಯಕ್ಕೆ ಅವಕಾಶಗಳು ಗುರುವಿನಿಂದ ಅನುಗ್ರಹ ಇದೆ. ಇನ್ನು ಈ ವೃಷಭ ರಾಶಿಯವರಿಗೆ ನವ ವಧು ವರರಿಗೆ ಕಂಕಣ ಭಾಗ್ಯ ಸಿಗ್ತಾ ಇಲ್ಲ, ಆಗ್ತಾ ಇಲ್ಲ, ಇನ್ನೂ ಮದುವೆ ಆಗ್ತಾ ಇಲ್ಲ, ಅನೇಕ ರೀತಿಯಾಗಿ ಸಮಸ್ಯೆಗಳಾಗ್ತಾ ಇದ್ದಾವೆ, ಏನು ಮಾಡೋದು ಅಂತಂದರೆ ಈ ವರ್ಷದಲ್ಲೇ ನಿಮಗೆ ಕಂಕಣ ಭಾಗ್ಯ ಸಿಗುವಂಥದ್ದು ಆಗುತ್ತೆ. ಭಯಪಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಜಾತಕವನ್ನು ಸ್ಥಳೀಯ ಜ್ಯೋತಿಷ್ಯರಿಗೆ ಒಂದು ಬಾರಿ ತೋರಿಸಿ ಅನಂತರವಾಗಿ ಆ ಪರಿಹಾರದ ಕ್ರಮವನ್ನು ನೀವು ನೋಡಿಕೊಳ್ಳೋದು ಬಹಳ ಒಳ್ಳೆಯದು. ಹಾಗೆ ಶನಿಯಿಂದ ಲಾಭ ಸಿಗುತ್ತೆ, ಏನು ಭಯಪಡುವಂಥ ಅವಶ್ಯಕತೆ ಇಲ್ಲ. ರಾಹುವಿನಿಂದಲೂ ಕೂಡ ಲಾಭ ಸಿಗುತ್ತೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಜನ್ಮಜಾತಕದಲ್ಲಿ ಏನಾದರೂ ರಾಹು ದೋಷಗಳಿದ್ದರೆ ಸರ್ಪ ಸಂಸ್ಕಾರಗಳು ಮಾಡಿಸ್ಕೊಳ್ಳಿ ಅಥವಾ ನಾಗದೇವತ ಪೂಜೆ ಪುನಸ್ಕಾರವನ್ನು ಮಾಡಿ. ಈ ರೀತಿಯಾಗಿ ಮಾಡಿದ್ರೆ ನೋಡಿ, ಯಾವುದೇ ತನ್ನ ಜಾತಕದಲ್ಲಿ ಏನೇ ಸಮಸ್ಯೆಗಳು ಬಂದರೆ, ನಿಮಗೇನಾದರೂ ಸಮಸ್ಯೆ ಬಂದರೆ ಅದಕ್ಕೆ ಮೇನಾಗಿ ರಾಹುನೇ ಕಾರಣ ಆಗಿರ್ತಾನೆ ಒಂದು. ಎರಡನೇದಾಗಿ ಶನಿ ಕಾರಣ ಆಗಿರ್ತಾನೆ, ಮೂರನೇದಾಗಿ ಗುರು ಕಾರಣನಾಗಿರ್ತಾನೆ, ನಾಲ್ಕನೇದಾಗಿ ಕುಜ ಕಾರಣನಾಗಿರ್ತಾನೆ. ಯಾವ ರೀತಿ ಏನಾದರೂ ಮೋಸವನ್ನು ಮಾಡಿದ್ರೆ ರಾಹು ಕಾರಣನಾಗಿರ್ತಾನೆ. ಭೂಮಿ ವಿಚಾರ, ಸೈಟಿನ ವಿಚಾರ, ಮನೆಯ ವಿಚಾರದಲ್ಲಿ ಏನಾದ್ರು ತೊಂದರೆಗಳನ್ನು ಅನುಭವಿಸಿದರೆ ಕುಜ ಕಾರಣನಾಗಿರ್ತಾನೆ. ಅಥವಾ ನಿಮ್ಮ ಮದುವೆ ವಿಳಂಬ ಆದರೆ ಗುರುನೇ ಕಾರಣನಾಗಿರ್ತಾನೆ, ಜೊತೆಗೆ ಶುಕ್ರನು ಕೂಡ ಕಾರಣನಾಗಿರ್ತಾನೆ. ಪ್ರತಿನಿತ್ಯ ಎದ್ದು ನವಗ್ರಹಗಳ ಪ್ರಾರ್ಥನೆ ಮಾಡ್ಕೊಳ್ಳಿ, ಯಾವುದೇ ರೀತಿಯಾಗಿ ಸಮಸ್ಯೆಗಳು ಬರುವುದಿಲ್ಲ ಅಂತ. ಹಾಗೆ ಹೆಣ್ಣು ದೇವರಿಗೆ ತುಪ್ಪದ ಬತ್ತಿಯನ್ನು ಹಚ್ಚುವುದರ ಮೂಲಕ ನಿಮಗೆ ಏನಾದರೂ ದೋಷಗಳಿದ್ದರೆ ಅಥವಾ ಮೈಕೈ ಹೊಡ್ತಾ ಇರುತ್ತೆ, ಆರೋಗ್ಯದಲ್ಲಿ ನಾನಾ ರೀತಿಯಾಗಿ ಸಮಸ್ಯೆಗಳಿರ್ತವೆ, ಅಥವಾ ಕೈ ಕಾಲು ನೋವು ಇರುತ್ತೆ, ಈ ಥರ ಇದ್ದಾಗ ನೀವು ಹೆಣ್ಣು ದೇವರಿಗೆ ನಿಂಬೆಹಣ್ಣಿನ ದೀಪ ಹಚ್ಚುವುದು ಬಹಳ ಒಳ್ಳೆಯದು. ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನು ಅತಿ ಶೀಘ್ರದಲ್ಲೇ ನಿವಾರಣೆ ಮಾಡುವಂತಹ ಶಕ್ತಿ ಆ ಹೆಣ್ಣು ದೇವರಿಗೆ ಇರುತ್ತೆ ಅಂತ. ಅಥವಾ ಚಾಮುಂಡೇಶ್ವರಿ ದೇವಿಗೆ ಮಾಡಬಹುದು, ಅಥವಾ ದುರ್ಗಾ ದೇವಿಗೆ ಮಾಡಬಹುದು. ಈ ರೀತಿಯಾಗಿ ಮಾಡಿದ್ರೆ ನಾನಾ ರೀತಿಯಾಗಿ ಸಮಸ್ಯೆಗಳನ್ನು ಪರಿಹಾರವನ್ನು ಕಂಡುಕೊಳ್ಳಬಹುದು. ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.